ಅಬ್ಬಬ್ಬಬ್ಬಬ್ಬ, ಏನ್ ಬಿಸಿಲು, ಏನ್ ಸೆಕೆ, ಏನ್ ಧೂಳು! ನನ್ ಮುಖ ಎಲ್ಲ ಫುಲ್ ಟ್ಯಾನ್ ಆಗಿ ಹೋಗಿದೆ ಕಣ್ರಿ.
ಹೌದು ಸುಪ್ರಿಯಾ, ಯಾಕೆ ಇತ್ತೀಚೆಗೆ ನಿಂದು ಮುಖ ತುಂಬ ಡಲ್ ಆಗಿದೆ, ಡಾರ್ಕ್ ಸರ್ಕಲ್ ಆಗಿದೆ. ಹಾ, ಹಿಂಗೆ ಹಿಂಗಾದ್ರೆ ಸ್ಕಿನ್ ಎಲ್ಲ ಈ ಥರ ಹಾಳು ಮಾಡ್ಕೊಂಡು ಹೇಗೆ?
ಹೌದಾ? ಹಾಗಿದ್ರೆ ಐದ್ ಸಾವಿರ ರೂಪಾಯಿ ಕೊಡ್ರಿ, ಈಗ್ಲೇ ಬ್ಯೂಟಿ ಪಾರ್ಲರ್ ಹೋಗಿ ಬಂದ್ಬಿಡ್ತೀನಿ.
ಆ ಐದು ಸಾವಿರ ರೂಪಾಯ?
ನಿಂಗಿದು ಬೇಕಿತ್ತ ಮಗನೇ.
ಐದ್ ಸಾವಿರ ರೂಪಾಯಿ ಅಂದ್ರೆ ಹೆಂಡತಿ ಮಾತ್ರ ನೋಡಕ್ ಚೆನ್ನಾಗ್ ಕಾಣ್ಬೇಕು, ದುಡ್ಡು ಕೇಳಿದ್ರೆ ಮಾತ್ರ ಇಲ್ಲ ಅಂತೀರಾ ಅಲ್ವಾ?
ಅಷ್ಟೇ ನಾನು ಇದು ಪ್ರಾಬ್ಲಮ್ಮು. ಅದಕ್ಕೊಂದು ಐಡಿಯಾ ಇದೆ.
ಏನ್ ಐಡಿಯಾ?
ಅಮ್ಮ ಇದೆ ಅಲ್ಲ,
ಅಮ್ಮನ? ನಮ್ಮಮ್ಮನ ನಿಮ್ಮಮ್ಮನ?
amma organics.
ಹೌದಾ? ಹೋಗ್ರಿ, ಏನೇನೋ ಕ್ರೀಮ್ ಹಚ್ಚಿ ಮುಖ ಎಲ್ಲ ಹಾಳಾಗುತ್ತೆ.
ಅಯ್ಯೋ, ಆ ಕ್ರೀಮ್ ಈ ಕ್ರೀಮ್ ಥರ ಅಲ್ಲ ಇದು, ಇದು ನ್ಯಾಚುರಲ್ ಕ್ರೀಮು.
ಹೌದಾ? ಹಾಗಾದ್ರೆ ನನ್ಗೂ ಒಂದ್ ಆತರ ಕ್ರೀಮ್ ತರ್ಸ್ಕೊಡ್ರಿ.
ಖಂಡಿತ ತರ್ಸ್ಕೊಡ್ತೀನಿ, ನನ್ಗೆ ಗೊತ್ತಿತ್ತು ನೀನು ಕೇಳ್ತೆ ಅಂತ, ಅದಕ್ಕೋಸ್ಕರ ನಾನು ಬೆಳಗ್ಗೆನೇ ಆರ್ಡರ್ ಮಾಡಿದ್ದೆ.
ಹೌದಾ? Wow, thank you so much.
Amma organics natural cream ಅಲ್ಲದೆ pigmentation, pimples, darkness, sun tan ಎಲ್ಲ ಕ್ಲಿಯರ್ ಆಗುತ್ತೆ. ಅಷ್ಟೇ ಅಲ್ಲ ರೀ, ಈ ಕ್ರೀಮ್ ಎಲ್ಲ ಸ್ಕಿನ್ ಟೈಪ್ ಅವ್ರಿಗೂ ಮ್ಯಾಚ್ ಆಗುತ್ತೆ. ಹೇಗೆ ಯೂಸ್ ಮಾಡೋದು ಅಂತ ಕೇಳ್ತಾ ಇದ್ದೀರಾ? ನೈಟ್ ಮಲ್ಗೋ ಮುಂಚೆ ಫೇಸ್ ವಾಶ್ ಮಾಡಿ ಒಂದು ನಿಮಿಷ ಮಸಾಜ್ ಕೊಟ್ಟು ಮಲಗಿದ್ರೆ ಆಯ್ತು. ಆಮೇಲೆ ನೋಡಿ ಸೂಪರ್ ಡೂಪರ್ ಕ್ವೀನ್ ಆಗ್ಬಿಡ್ತೀರಾ. ಈ ಪ್ರಾಡಕ್ಟ್ ಅನ್ನ ನಾನು ತುಂಬಾ ದಿನಗಳಿಂದ ಯೂಸ್ ಮಾಡ್ತಾ ಇದ್ದೀನಿ. ಇದು ನಿಜವಾದ ರಿವ್ಯೂ. ಇಲ್ಲಿ ನೋಡ್ತಾ ಇರ್ಬೋದು, ಬಿಫೋರ್ ಅಂಡ್ ಆಫ್ಟರ್ ಫೋಟೋ ಕೂಡ ಹಾಕಿದೀನಿ. ಇನ್ಯಾಕ್ ತಡ, ಸ್ಕ್ರೀನ್ ಮೇಲೆ ಹಾಕಿರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ಈಗಲೇ ಬೈ ಮಾಡಿ.
ಅಲ್ಲ, ಈ ವುಮೆನ್ಸ್ ಕ್ರೀಮ್ ಬಗ್ಗೆ ನನ್ ಗಂಡಂಗೆ ಹೆಂಗ್ ಗೊತ್ತಾಯ್ತು? ಕೇಳೇ ಬಿಡ್ತೀನಿ. ಅಲ್ಲ ರೀ, ಈ ವುಮೆನ್ಸ್ ಕ್ರೀಮ್ ಬಗ್ಗೆ ನಿಮ್ಗೆ ಹೆಂಗ್ ಗೊತ್ತಾಯ್ತು?
ಈ ಥರ ಕ್ರೀಮ್ ಗಂಡು ಮಕ್ಳಿಗೂ ಇದೆ, ಹೆಣ್ಮಕ್ಳಿಗೂ ಇದೆ.
ಹೌದಾ? ನಾನು ಏನೋ ಅನ್ಕೊಂಡ್ಬಿಟ್ಟೆ. ಇರ್ಲಿ ಬಿಡಿ, ನಿಮ್ ಮುಖಕ್ ನಾನ್ ಬಿದ್ದಿರೋದೇ ಹೆಚ್ಚು, ಇನ್ಯಾರು ಬೀಳ್ತಾರೆ.